ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ದೊಡ್ಡ ಸ್ಪೂನ್ ಹಾಕೊಂಡು ಅದನ್ನ ಒಂಚೂರು ಫ್ರೈ ಮಾಡಿಕೊಂಡು, ಫ್ರೈ ಮಾಡ್ಕೊಂಡಿದ್ದ ಚಿಕನ್ನ ಮತ್ತೆ ಹಾಕೊಂಡ್ರಕ್ಕು. ಅದನ್ನು ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡಿ, ಆಮೇಲೆ ಒಂದು ಚಿಟಿಕೆ ಅರಿಶಿನ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ರು. ಆಮೇಲೆ ಪುಡಿ ಮಾಡಿಟ್ಕೊಂಡಿದ್ರಲ್ಲ ಅದನ್ನ ಹಾಕೊಂಡ್ರಕ್ಕೋ. ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂಚೂರು ಫ್ರೈ ಮಾಡಿದ್ರು. ಆಮೇಲೆ ಬಂತು ನೋಡು ಫೈನಲ್ ಟಚ್ಚು, ಅಚ್ಕಾರದ ಪುಡಿ ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡಿ ಅದು ಕೊತ ಕೊತ ಅಂತ ಫ್ರೈ ಆಗೋ ತನಕ ಕಾದು, ಕಲರ್ ಚೇಂಜ್ ಆಗಬಾರ್ದು ಅಂತ ಹೇಳಿದ್ರಕ್ಕೋ. ಕೆಂಪಗಿರೋವಾಗ್ಲೇ ಸ್ಟವ್ ಆಫ್ ಮಾಡಿದ್ರೆ ಚಿಕನ್ ಉಪ್ಪಿನಕಾಯಿ ರೆಡಿನಕ್ಕೋ.
ಹ್ಮ್ ಪ್ರಭು ಶೆಟ್ಟಿ ಅವ್ರು ಮಾಡಿರುವಂಥ ಈ ಚಿಕನ್ ಉಪ್ಪಿನಕಾಯಿ ಜೊತೆ ನಾನು ಏನು ರೈಸ್ ಹಾಕೊಂಡು ಬ್ಯಾಟಿಂಗ್ ಮಾಡ್ತಾ ಇದ್ದೀನಲ್ಲ, ಸೂಪರೋ ಸೂಪರ್.
Bombat Baadoota, Bombat Baadoota, Bombat Baadoota.